OBESITY, ಸ್ಥೂಲಕಾಯದ ಸಮಸ್ಯೆ, ನಾನು ಓವರ್ ವೆಯ್ಟ್ ಇದ್ದೀನಿ, ಈ ಥರದ್ದು ಸಾಕಷ್ಟು ಕೇಳ್ಪಟ್ಟಿರ್ತಾರೆ ತೂಕ ಜಾಸ್ತಿ ಇರೋರು ಅಂತ ಹೇಳ್ಬೋದು. ಇದನ್ನು ಇಳಿಸ್ಕೊಳ್ಬೇಕು ಅಂತಲೂ ಹತ್ತು ಹಲವಾರು ರೀತಿಯಾಗಿರುವಂಥ ಪ್ರಯತ್ನವನ್ನು ಪಟ್ಟಿರ್ತಾರೆ. ಮೊದಲದಾಗಿ ನನ್ನ ಪ್ರಶ್ನೆ ಏನು ಅಂತಂದ್ರೆ, ಈ OBESITY ಅಂತಂದ್ರೆ ಏನು, ಇದನ್ನ ಯಾವ ರೀತಿ ಡಿಫೈನ್ ಮಾಡ್ತೀರಾ? ಇತ್ತೀಚಿನ ದಿನಗಳಲ್ಲಿ OBESITY ಯಾಕೆ ಜಾಸ್ತಿ ಆಗ್ತಾ ಇದೆ?
ಮೊದಲನೇದಾಗಿ ನಾವು ಎಲ್ಲವನ್ನ ಒಂದೇ ತಕ್ಕಡಿಯಲ್ಲಿ ಹಾಕಲಿಕ್ಕೆ ಆಗೋದೇ ಇಲ್ಲ. ಅದನ್ನು ಮೊದಲನೇದಾಗಿ ಅರ್ಥ ಮಾಡ್ಕೋಬೇಕು. ಕೆಲವೊಬ್ಬರು ನೀವು ನೋಡಿರಬಹುದು, ಅವರು ಹುಟ್ಟಿನಿಂದಲೂ ಸ್ವಲ್ಪ ದೇಹದ ತೂಕ ಅಥವಾ ದೇಹದ ಸುತ್ತಳತೆ ಅಂತ ಏನು ಹೇಳ್ತೀವಿ ಅದು ಜಾಸ್ತಿನೇ ಇರುತ್ತೆ. ಅದು ಅವರ ದೇಹದ ಪ್ರಕೃತಿ. ಅವರು ಒಬೇಸೂ ಅಲ್ಲ, ಅವರು ಓವರ್ವೇಟು ಅಲ್ಲ. ಅವರು ಏನೇ ಮಾಡಿದರೂ ಸಮೇತ ಅವರಿಗೆ ಅದು ಕಡಿಮೆ ಆಗೋದೇ ಇಲ್ಲ. ದೇಹ ಇರೋದೇ ಹಾಗೆ. ತುಂಬ ಜನ ನೋಡ್ತಾ ಇರ್ತೀನಿ, ಅವ್ರು ದಪ್ಪ ಇದ್ದೀನಿ ಸರ್ ಅಂತ ಬಂದ್ಬಿಡ್ತಾರೆ. ಅವರು ದಪ್ಪ ಅಲ್ಲ, ದಪ್ಪ ಇರೋದೇ ಅವ್ರ ಪ್ರಕೃತಿ ಆಗಿರುತ್ತೆ, ಆಯಿತಾ? ಅದಾದಮೇಲೆ ಬರ್ತೀವಿ, ಹೌದು ನಾವು ಇಷ್ಟು ದಿನ ಸಣ್ಣ ಇದ್ದೆ, ಇವಾಗ ದಪ್ಪ ಆಗ್ತಾ ಇದ್ದೀನಿ, ಇವಾಗ ನಂದು ವೇಟ್ ಜಾಸ್ತಿ ಆಗ್ತಾ ಇದೆ, ಆಯಿತಾ? ಇಲ್ಲಿ ಎರಡಿದೆ. ನಾನು ನನ್ನ ಒಂದು ಇಷ್ಟು ದಿನ ಒಂದು 60 kg ಇದ್ದೆ, ಇತ್ತೀಚೆಗೆ ನಾನೊಂದು 65-70 kg ಆಗ್ತಾ ಇದ್ದೀನಿ, ಅಥವಾ ನಿರಂತರವಾಗಿ ಒಂದು ತಿಂಗಳಿಗೆ ಒಂದು 2 kgನೋ 3 kg ಜಾಸ್ತಿ ಆಗ್ತಾ ಇದ್ದೀನಿ ಅಂತ ಹೇಳಿದ್ರೆ ಇದಕ್ಕೆ ನಾವು ಓವರ್ ವೇಟ್ ಅಂತ ಹೇಳ್ತೀವಿ. ತತ್ಕ್ಷಣದಲ್ಲಿ ನಾವು ಮಾಡಬೇಕಾಗಿರೋದು ಈ ಥರ ಜಾಸ್ತಿ ಆಗಲಿಕ್ಕೆ ಕಾರಣ ಏನು? ಜಾಸ್ತಿ ಏನಾದರೂ ಪದೇ ಪದೇ ಊಟ ಮಾಡೋದಾಗಲಿ ನಾವು ಬಿಂಜ್ ಈಟಿಂಗ್ ಅಂತ ಹೇಳ್ತೀವಿ ಅಥವಾ ಇಮೋಷ್ನಲ್ ಈಟಿಂಗ್ ಅಂತ ಹೇಳ್ತೀವಿ, ಅದಾಗ್ತಿದೆಯಾ ಅಥವಾ ಅದಾಗಲಿಕ್ಕೆ ಕಾರಣ ಏನು ಅದನ್ನು ನೋಡಬೇಕಾಗತ್ತೆ. ಅಥವಾ ಬೇರೆ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆಗಿದೆಯಾ, ಅಥವಾ ನಮ್ಮ ಒಂದು ನಿದ್ರೆ ಅಥವಾ ನಾವು ಮಾಡುವಂಥ ಕೆಲಸದಲ್ಲಿ ಏರುಪೇರಾಗಿದೆಯಾ, ಇವೆಲ್ಲವನ್ನು ನಾವು ನೋಡ್ಕೊಂಡ್ಬಿಟ್ಟು ಅದನ್ನು ಸರಿ ಮಾಡ್ಕೋಬೋದು. ಕೆಲವೊಬ್ರಿಗೆ ಏನಾಗಿರುತ್ತೆ ಅಂತ ಹೇಳಿದರೆ, ಅವರು ಎಷ್ಟೇ ಸರಿಯಾಗಿ ಹೋಗ್ತಾ ಇದ್ರು ಸಮೇತ ನಿರಂತರವಾಗಿ ಜಾಸ್ತಿ ಆಗ್ತಾ ಹೋಗುತ್ತೆ, ದೇಹದಲ್ಲಿ ಬದಲಾವಣೆ ಸ್ಟಾರ್ಟ್ ಆಗುತ್ತೆ. ಅಂದರೆ ದೇಹದ ಮಾಂಸಖಂಡಗಳು, ದೇಹದ ಒಂದು ಸುತ್ತಳತೆ ಅತಿಯಾಗಿ ಬೆಳೀತಾ ಹೋಗುತ್ತೆ, ಜೊತೆಗೆ ದೇಹದ ಸುತ್ತಳತೆಗಳು ಹೇಗೋ ಇರುತ್ತೆ. ಆವಾಗ ಅದಕ್ಕೆ ನಾವು OBESITY ಅಂತ ಹೇಳ್ತೀವಿ. ಅವರಿಗೆ ತಮ್ಮ ದಿನನಿತ್ಯದ ಕಾರ್ಯಗಳನ್ನ ಮಾಡಲಿಕ್ಕೆ ಆಗಲ್ಲ ಅಥವಾ ಕಷ್ಟ ಆಗ್ತಾ ಇರ್ತದೆ. ಆವಾಗ ಅದಕ್ಕೆ ನಾವು ಬೊಜ್ಜು ಅಂತ ಕನ್ನಡದಲ್ಲಿ ಹೇಳ್ತೀವಿ, ಆಧುನಿಕ ವೈದ್ಯ ಪದ್ಧತಿಯಲ್ಲಿ OBESITY ಅಂತ ಹೇಳ್ತೀವಿ.
OBESITY ಅಂತಂದ್ರೆ ಏನು, ಇದನ್ನ ಯಾವ ರೀತಿ ಡಿಫೈನ್ ಮಾಡ್ತೀವಿ ಅನ್ನೋದ್ರ ಬಗ್ಗೆ ನಮಗೆ ಡಾಕ್ಟರ್ ತಿಳಿಸ್ಕೊಟ್ರು. ಈ OBESITY ಇದೆ ಅಥವಾ ನಾನು ತುಂಬಾ ದಪ್ಪ ಇದ್ದೀನಿ ಅಂತಂದಾಗ ಅವರು ಮಾನಸಿಕವಾಗಿ ಕೂಡ ಕುಗ್ಗಿರ್ತಾರ, ಬರುವಂಥವ್ರು ಯಾವ ರೀತಿ ವ್ಯಕ್ತಪಡಿಸ್ತಾರೆ ಸರ್ ಪೇಷಂಟ್ಸ್ ತಮ್ಮ ಹತ್ರ? Because ತುಂಬಾ ಜನ ರೇಗ್ಸುವಂಥದ್ದು ಅಥವಾ ದಪ್ಪ ಇದೆಯಾ ಅಂತ ಹೀಯಾಳಿಸುವಂಥದ್ದು ಈ ರೀತಿ ಎಲ್ಲ ಕೂಡ ನಡೆದಿರುತ್ತೆ. ಸೊ ಅವರ ಒಂದು ಮಾನಸಿಕ ಸ್ಥಿತಿ ಯಾವ ರೀತಿ ಇರುತ್ತೆ, ಅದರಿಂದ ಇನ್ನೂ ಕೂಡ ದಪ್ಪ ಆಗುವಂತ ಚಾನ್ಸಸ್ ಇರುತ್ತಾ ಕುಗ್ತಾ ಹೋದ್ರೆ?
ನನ್ನ ಒಂದು ಅನುಭವದ ಪ್ರಕಾರ ಹೇಗಿದೆ ಅಂತ ಹೇಳಿದರೆ, ಸರಿಸುಮಾರು 90%ಕ್ಕಿಂತ ಜಾಸ್ತಿ ಬಳಲ್ತಾ ಇರೋರು ಈ OBESITY ರೋಗದಿಂದ ಇದು ಇಮೋಷನಲ್ ಆಗಿರುತ್ತೆ. ಅಂದ ಮೇಲೆ ನೀವು ಕೇಳ್ತಾ ಇದ್ದೀರಿ, ನಾನು ಹೇಳ್ತಾ ಇದ್ದೀನಿ ಬರೋಕ್ಕಿಂತ ಮುಂಚೆನೆ ಅವರ ಇಮೋಷನಲ್ ಬಾಡಿ ಅಲ್ಲೇ ಏರುಪೇರಾಗಿರುತ್ತೆ. ಸೊ ನಾನು ಚಿಕಿತ್ಸೆ ಶುರು ಮಾಡಬೇಕಾದ್ರೆ ಇಲ್ಲಿ ಫಸ್ಟ್ ಮಾಡೋದೇನೆ ಅವರ ಆ ಒಂದು ಇಮೋಷನಲ್ ಬಾಡಿನ ಟಚ್ ಮಾಡಿಬಿಟ್ಟು ಅಲ್ಲಿ ಏನಿದೆ ಅಥವಾ ಮೆಂಟಲ್ ಬಾಡಿನ ಇದು ಮಾಡ್ಕೊಂಡ್ಬಿಟ್ಟು ಸೈಕಲಾಜಿಕಲಿ ಯಾರು ಹೋಗ್ತಿದ್ದಾರಾ, ಸಫರ್ ಆಗ್ತಿದ್ದಾರಾ ಅಲ್ಲಿ ನೋಡ್ತೀವಿ. ಅದನ್ನು ಸರಿ ಮಾಡಿದ್ರೆ ತುಂಬ OBESITY ರೋಗಿಗಳು ಸರಿಯಾಗಿಬಿಡ್ತಾರೆ. ಅದರ ನಂತರ ಬರುತ್ತೆ ಆಹಾರ ಪದ್ಧತಿ, ಆಹಾರದಲ್ಲಿ ಸರಿ ಮಾಡ್ಕೊಳ್ಳುವಂಥದ್ದು ಅಥವಾ ಜೀವನಶೈಲಿ ಸರಿ ಮಾಡ್ಕೊಳ್ಳುವಂಥದ್ದು, ನಿದ್ರೆಯ ಒಂದು ಟೈಮನ್ನು ಸರಿ ಮಾಡ್ಕೊಳ್ಳುವಂಥದ್ದು, ಇದೆಲ್ಲ ಮುಂದೆ ಬರ್ತದೆ.
ಈ ದಪ್ಪ ಇದ್ದಾಗ ತುಂಬಾ ಜನ ಹೇಳ್ತಿರ್ತಾರೆ, ನಿನ್ ಕೇಸ್ ತೂಕ ಕಡಿಮೆ ಮಾಡ್ಕೊಳ್ಳಿಲ್ಲ ಅಂತಂದ್ರೆ ನಿನ್ಗೆ ಬೇರೆ ಬೇರೆ ಹೆಲ್ತ್ ಇಶ್ಯೂಸ್ ಬಂದ್ಬಿಡುತ್ತೆ, ಅಥವಾ ಅತಿ ಅರ್ಲಿ ಏಜ್ನಲ್ಲೇ ಡಯಾಬಿಟೀಸ್ ಬರ್ಬೋದು, BP ಬರ್ಬೋದು, ಇನ್ನು ಈ ಹಾರ್ಟ್ ಪ್ರಾಬ್ಲಮ್ಸ್ ಬರ್ಬೋದು ಅಂತೆಲ್ಲ. ನಿಜವಾಗ್ಲೂ ದಪ್ಪ ಇದ್ದವ್ರಿಗೆ ಈ ಸಮಸ್ಯೆಗಳೆಲ್ಲ ಕಂಡು ಬರುತ್ತಾ ಇನ್ ಕೇಸ್ ವೆಯ್ಟ್ ಕಡಿಮೆ ಮಾಡ್ಕೊಂಡಿಲ್ಲ ಅಂತಂದ್ರೆ? ಏನ್ ಹೇಳ್ತೀರಾ ಡಾಕ್ಟರ್?
ಬೊಜ್ಜುತನ ಅಥವಾ OBESITY ಇದ್ದಾಗ ಏನಾಗುತ್ತೆ ಅಂದರೆ ನಮಗೆ ದಿನನಿತ್ಯದ ಕಾರ್ಯ ಮಾಡಲಿಕ್ಕೆ ಕಷ್ಟ ಆಗ್ತಾ ಇರ್ತದೆ. ಜೊತೆಗೆ ಒಳಗಡೆ ಇರುವಂತಹ ಧಾತುಗಳು ಸರಿಯಾಗಿ ಕೆಲಸ ಮಾಡ್ತಾ ಇರಲ್ಲ. ಇದರಿಂದ ಏನಾಗುತ್ತೆ, ನಂಗೆ ನಡೆಯೋಕ್ಕಾಗಲ್ಲ, ನಂಗೆ ಮೆಟ್ಲತ್ತಿಕ್ಕಾಗಲ್ಲ, ಮನೆಯಲ್ಲೂ ಸಮೇತ ನಾವು ಕೂತಲ್ಲೇ ಊಟ ಮಾಡ್ತಾ ಇರ್ತೀವಿ, ನೆಲದ ಮೇಲೆ ಕೂರೋಕ್ಕಾಗಲ್ಲ ಅಥವಾ ಕೆಲವೊಂದು ಎಕ್ಸಸೈಸ್ ಮಾಡಲಿಕ್ಕಾಗಲ್ಲ. ಹೌದು, ಕೆಲವೊಂದು ರೋಗಗಳನ್ನು ನಾವು ಈಸಿಯಾಗಿ ಆಹ್ವಾನ ಮಾಡ್ತಾ ಇರ್ತೀವಿ. ನೀವು ಹೇಳಿದಾಗ ಡಯಾಬಿಟಿಸ್ ಬರಬಹುದು, ಯಾಕಂದರೆ ಬೊಜ್ಜು ಅನ್ನುವಂಥದ್ದೇ ಮೆಟಬಾಲಿಕ್ ಡಿಸಾರ್ಡರ್ ಅಂತ ಹೇಳ್ತೀವಿ. ಅಂದರೆ ಚಯಾಪಚಯ ಕ್ರಿಯೆ ಅದರಿಂದ ಆಗುವಂತಹ ಒಂದು ವ್ಯತ್ಯಾಸದಲ್ಲಿ ಆಗುವಂತಹ ಒಂದು ರೋಗ. ಡಯಾಬಿಟಿಸ್ ಸಮೇತ ಅದರಲ್ಲಿ ಮೆಟಬಾಲಿಕ್ ಡಿಸಾರ್ಡರೇ ಆಗಿರುತ್ತೆ, BP again metabolic ಡಿಸಾರ್ಡರೇ ಆಗಿರುತ್ತೆ, ಹಾರ್ಮೋನ್ ಇಂಬ್ಯಾಲೆನ್ಸ್ ಅದೇ ಆಗಿರುತ್ತೆ. ಸೊ ಇದು ಆಲ್ರೆಡಿ ನಮಗೆ ಒಂದು ಶರೀರ ಆ ಥರ ಇದ್ದಾಗ ಇವೆಲ್ಲ ರೋಗಗಳು ನಾವು ಆಹ್ವಾನಿಸಬಹುದು. ಹಾಗಾಗಿ ಅದರ ಬಗ್ಗೆ ಸ್ವಲ್ಪ ಕಾಳಜಿ ವಹಿಸ್ಕೊಳ್ಳೋದು ತುಂಬ ಮುಖ್ಯ ಆಗಿರುತ್ತೆ.
ಇನ್ನು ತುಂಬಾ ಜನ ಹೇಳ್ತಿರ್ತಾರೆ ದಪ್ಪ ಇರೋರು, ನಾವು ಕೇಳ್ಪಟ್ಟಿರೋ ಹಾಗೆ, ನಾವು ಊಟ ಕಡಿಮೆನೇ ಮಾಡ್ತೀವಿ, ನಾನು ತಿನ್ನೋದು ಒಂದೇ ಚಪಾತಿ, ಅಥವಾ ದಿನದಲ್ಲಿ ನಾನು ಓವರ್ ಆಲ್ ಕೌಂಟ್ ಮಾಡಿದ್ರು ಬರೀ 3 ಚಪಾತಿ ತಿಂದಿರ್ತೀನಿ, ಬೆಳಗ್ಗೆ ಒಂದು, ಮಧ್ಯಾಹ್ನ ಒಂದು, ರಾತ್ರಿ ಒಂದು, ಆದ್ರೂ ಕೂಡ ತೂಕ ಕಡಿಮೆ ಆಗ್ತಾ ಇರೋದಿಲ್ಲ. ಈ ಕಡಿಮೆ ಊಟ ಮಾಡಿದ್ರು ಕೂಡ ಯಾಕೆ ಕಡಿಮೆ ಆಗೋದಿಲ್ಲ, ವೆಯ್ಟ್ ಗೇನೇ ಆಗ್ತಾ ಇರುತ್ತೆ ಅಂತ ಹೇಳ್ಬೋದು. ಏನ್ ರೀಸನ್, ಎಲ್ಲಿ ತಪ್ಪು ಮಾಡ್ತೀವಿ ಡಾಕ್ಟರ್?
ನೀವು ತುಂಬ ಸಲ ನೋಡಿರ್ತೀರ, ಚೆನ್ನಾಗಿ ತಿಂತಾ ಇರ್ತಾರೆ, ಆದರೂ ಫಿಟ್ ಆಗಿರ್ತಾರೆ. ಕೆಲವೊಬ್ರು ಏನು ತಿನ್ನೋದೇ ಇಲ್ಲ, ಆವಾಗ ವೇಟ್ ಜಾಸ್ತಿಯಾನೇ ಆಗ್ತಾ ಇರ್ತದೆ. ನೀವು ತಿನ್ನುವಂತಹ ಆಹಾರ ಪ್ರಮಾಣಕ್ಕೂ ನಿಮ್ಮ ತೂಕಕ್ಕೂ ಯಾವುದೇ ಸಂಬಂಧ ಇಲ್ಲ. ನಾವು ಹೇಗೆ ತಿನ್ನಬೇಕು, ಹೇಗೆ ಜೀವಿಸಬೇಕು, ನಮ್ಮ ಚಯಾಪಚಯ ಕ್ರಿಯೆಯನ್ನು ಹೆಂಗೆ ನಾವು ಆಪ್ಟಿಮಲ್ ಲೆವೆಲ್ ಇಟ್ಕೋಬೇಕು, ಮನಸ್ಸನ್ನು ಹೇಗೆ ನಾವು ಹತೋಟಿಯಲ್ಲಿ ಇಟ್ಕೋಬೇಕು, ಆವಾಗಲೇ ಇದೆಲ್ಲ ಕಲ್ತ್ಕೊಂಡ್ರೆ ಮಾತ್ರ ನಮಗೆ ವೇಟ್ ಲಾಸ್ ಆಗುತ್ತೆ, ಆರೋಗ್ಯವಾಗಿರ್ತೀವಿ. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, crash diet may crash us, careful ಆಗಿರಿ.
ಖಂಡಿತ. ಅದರ ಜೊತೆನಲ್ಲಿ ಈಗ ನಾವು ಗೂಗಲ್ ಮಾಡುವಾಗ ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಾ ಇರ್ತೀವಿ, ಪ್ರೋಟೀನ್ ಇಂಟೇಕ್ ಜಾಸ್ತಿ ಮಾಡುವಂಥದ್ದು ಅಥವಾ ಪ್ರೋಟೀನ್ ಶೇಕ್ಸ್ನ ತಗೊಳ್ತಾ ಇರ್ತಾರೆ. ಇದು ಕೂಡ ವೆಯ್ಟ್ ಲಾಸ್ ಅಲ್ಲಿ ನಮಗೆ ಹೆಲ್ಪ್ ಆಗುತ್ತಾ, ಯಾವ ರೀತಿ ಅಂತ?
ಓಕೆ, ಪ್ರೋಟೀನ್ ಜಾಸ್ತಿ ತಗೊಂಡ್ರೆ ವೇಟ್ ಲಾಸ್ ಆಗುತ್ತೆ, ನಮಗೆ OBESITYಯಿಂದ ಹೊರಗಡೆ ಬರ್ತೀವಿ ಅನ್ನೋದು ಖಂಡಿತ ಅದು ತಪ್ಪು. ಜಾಸ್ತಿ ಪ್ರೋಟೀನ್ ತಗೊಂಡ್ರೆ ನಮ್ಮ ಶರೀರದಲ್ಲಿ ಅದು ಜೀರ್ಣ ಆಗದೇನೆ ಅಥವಾ ಯಾವ್ದಾದ್ರು ಒಂದು ಅಂಗಗಳಿಗೆ ತೊಂದರೆ ಕೊಡ್ತಾ ಹೋಗ್ಬೋದು. ಕೇರ್ಫುಲ್ ಆಗಿರಬೇಕು.
ನಾವು ಪ್ರೋಟೀನ್ ತಗೊಂಡಾಗ ಅಥವಾ ನಾವು ತುಂಬ ವ್ಯಾಯಾಮ ಮಾಡ್ತಾ ಇರ್ತೀವಿ, ಆವಾಗ ನಮ್ಮ ಶರೀರಕ್ಕೆ ಅಂದರೆ ನಮ್ಮ ಒಂದು ಮಾಂಸಪೇಶಿಗಳಿಗೆ ಪ್ರೋಟೀನ್ ಅವಶ್ಯಕತೆ ಇರುತ್ತೆ. ಯಾಕಂದರೆ ಪ್ರೋಟೀನ್ ಕೆಲಸ ಮಾಡೋದು ಮಾಂಸಪೇಶಿಗಳ ಮೇಲೆ ಜಾಸ್ತಿಯಾಗಿ ಅದನ್ನು ಸ್ಟ್ರೆಂಥನ್ ಮಾಡಲಿಕ್ಕೆ ಅಥವಾ ಜಾಸ್ತಿ ವ್ಯಾಯಾಮ ಮಾಡಲಿಕ್ಕೆ ಸಹಕಾರಿ ಆಗುತ್ತೆ ವಿನಃ ನಿಮಗೆ ಡೈರೆಕ್ಟಾಗಿ ವೇಟ್ ಲಾಸ್ ಆಗಲಿಕ್ಕೆ ಅದು ಹೆಲ್ಪ್ ಮಾಡೋದೇ ಇಲ್ಲ. ಹಾಗಾಗಿ ಪ್ರೋಟೀನ್ ತಿಂದುಕೊಂಡು ಮತ್ತಷ್ಟು ದೇಹವನ್ನು ಅಥವಾ ಆರೋಗ್ಯವನ್ನು ಹದಗೆಡಿಸ್ಕೋಬೇಡಿ.
ಪ್ರಾರಂಭದಲ್ಲಿ ಹೇಳ್ತಾ ಇದ್ರಿ, ಎಲ್ಲೋ ಒಂದು ಕಡೆ ಕೆಲವರು ಹುಟ್ಟುತ್ತಾನೆ ದಪ್ಪ ಇರ್ತಾರೆ, ಬಾರ್ನ್ ಫ್ಯಾಟ್ ಅಥವಾ ಬಾರ್ನ್ OBESITY ಅಂತ. ಇನ್ ಕೆಲವರು in between middle of the age ಅಲ್ಲಿ ಮಗು ಆದ ನಂತರ ದಪ್ಪ ಆಗುವಂಥದ್ದು ಅಥವಾ ಯಾವ್ದಾದ್ರು ಹೆಲ್ತ್ ಇಶ್ಯೂಸ್ ಬಂದಾಗ ದಪ್ಪ ಆಗುವಂಥದ್ದು. ಈ ಎರಡೂ ಪ್ರಾಬ್ಲಮ್ ಕೂಡ ವೆಯ್ಟ್ ಕಡಿಮೆ ಮಾಡ್ಕೊಳ್ಳೋಕೆ ಈಸಿ ಇರುತ್ತಾ ಅಥವಾ ಇನ್ ಬಿಟ್ವೀನ್ ದಪ್ಪ ಆದವರು ಬೇಗ ಕಡಿಮೆ ಆಗ್ತಾರೆ, ಹುಟ್ಟಿದಾಗಿಂದ ದಪ್ಪ ಇರೋರು ಕಡಿಮೆ ಆಗಕ್ಕೆ ಆಗಲ್ವಾ ಲೈಫ್ ಟೈಮ್? ಏನ್ ಹೇಳ್ತೀರಾ ಡಾಕ್ಟರ್?
ನಮ್ಮ ದೇಹ ಒಂದು ರೀತಿಯಲ್ಲಿ ಪ್ರಾಕೃತಿಕವಾಗಿ ಏನಿದೆ ಆವಾಗ ಅದು ಕಡಿಮೆ ಆಗೋದೇ ಇಲ್ಲ, ಅಂದರೆ ಕಡಿಮೆ ಆಗಲೂಬಾರ್ದು. ಮಧ್ಯದಲ್ಲಿ ಬೇರೆ ಬೇರೆ ರೀತಿ ಇಲ್ಲ ಅಥವಾ ನಾವೇ ಮಾಡ್ಕೊಂಡಿರುವಂಥ ತಪ್ಪಿಂದ ಅಥವಾ ನಮಗೆ ಯಾವುದೋ ಒಂದು ರೋಗ ಬಂದಿದೆ ಅಥವಾ ಯಾವುದೋ ಒಂದು ಔಷಧಿ ತಗೊಂಡು ಆಗಿರುವಂತಹ ಏನು ಬೊಜ್ಜುತನ ಇದೆ, ಅದು ಸಾಧ್ಯ ಇದೆ, ಅದು ವಾಪಸ್ ಬರಬಹುದು, ನೀವು ಆರೋಗ್ಯವಾಗಿರಬಹುದು. ನಾವು ಹುಟ್ಟುತ್ತಾನೆ ನೀವೇನು ಹೇಳ್ತಿದ್ದೀರಾ ದಪ್ಪ ಇರ್ತೀವಿ ಅಥವಾ ಹುಟ್ಟಿದಾಗಿಂದನೂ ದಪ್ಪ ಇದ್ದೀನಿ ಅನ್ಬೇಕಾದ್ರೆ ಶರೀರ ಪ್ರಕೃತಿನೇ ಅದು. ಹಾಗಾಗಿ ಅದೇ ನಿಮ್ಗೆ ಆರೋಗ್ಯ ಹಾಗೇನೇ ಇರಬೇಕು.
ಖ್ಯಾತ ಆಯುರ್ವೇದ ತಜ್ಞ ಡಾಕ್ಟರ್ ಸಂಜೀವ್ ನಾಯಕ್ ಸಾರಥ್ಯದಲ್ಲಿ Vedic Treat.